ಸುಪ್ರಭಾತ, ಎಲ್ಲರಿಗೂ ನಮಸ್ಕಾರ. ಶ್ರಾವಣ ಮಾಸ ಶುರುವಾಯಿತು. ವರಮಹಾಲಕ್ಷ್ಮಿ ಹಬ್ಬ ಕೂಡ ಹತ್ತಿರದಲ್ಲಿನೇ ಇದೆ. ಹಾಗೆ mangalagowri ಕೂಡ ಶುರುವಾಗಿದೆ. ಬನ್ನಿ, ಇವತ್ತು ಬ್ಲೌಸ್ ಪೀಸ್ ಸಹಾಯದಿಂದ ದೇವಿಗೆ ಹೇಗೆ ಸೀರೆ ಉಡ್ಸೋದು ಅಂತ ನೋಡೋಣ. ಇಲ್ಲಿ ನಾನೊಂದು ಬ್ಲೌಸ್ ಪೀಸ್ ಬಟ್ಟೆಯನ್ನು ತಗೊಂಡಿದ್ದೀನಿ, ಹಾಗೆ ಒಂದು ನ್ಯೂಸ್ ಪೇಪರ್ ಕೂಡ ತಗೊಂಡಿದ್ದೀನಿ. ಬ್ಲೌಸ್ ಪೀಸ್ನ ಸೀದಾ ಭಾಗ ಮೇಲಿರಬೇಕು. ಈಗ ಅದನ್ನು ಉಲ್ಟಾ ತಿರುಗಿಸ್ಕೋತಾ ಇದ್ದೀನಿ, ನ್ಯೂಸ್ ಪೇಪರ್ ಮೇಲೆ ಬರೋ ಥರ. ಈಗ ನರಿಗೆ ಹೇಗೆ ಮಾಡೋದು ಅಂತಂದರೆ, ಮುಂಚೆ ನಾವೆಲ್ಲ ಚಿಕ್ಕ ಮಕ್ಕಳಿರ್ತಾ ಪೇಪರಲ್ಲಿ ಬೀಸಣಿಗೆ ಹೇಗೆ ಮಾಡ್ಕೋತಿದ್ವೋ ಅದೇ ರೀತಿಯಾಗಿ ಮಡ್ಚ್ಕೋತಾ ಹೋಗಬೇಕು. ನೋಡಿ, ಒಂದು ಸರಿ ಈ ಕಡೆ ಮಡ್ಚ್ಕೋಬೇಕು, ಹಾಗೆ ಮತ್ತೊಂದು ಸಾರಿ ಉಲ್ಟಾ ಮಡ್ಚ್ಕೋಬೇಕು. ಇದೇ ರೀತಿಯಾಗಿ ಇಡೀ ಬ್ಲೌಸ್ ಪೀಸನ್ನು ಮಡ್ಚ್ಕೋಬೇಕು. ನಾವು ಇಲ್ಲಿ ನ್ಯೂಸ್ ಪೇಪರನ್ನು ಯಾಕೆ ಬಳಸ್ತಾ ಇದ್ದೀವಿ ಅಂತಂದರೆ, ನಾವು ಮಾಡಿರೋ ನರಿಗೆ ತುಂಬಾ ಸ್ಟಿಫಾಗಿ ಇರುತ್ತೆ, ಹಾಗೆ ನರಿಗೆ ತೆಗೆಯೋಕ್ಕೂ ಈಸಿ ಆಗತ್ತೆ ನಮಗೆ. ಹೀಗೆ ನರಿಗೆ ತೆಕ್ಕೋತಾ ಹೋಗಬೇಕು. ಹಾಗೆ ಒಂದು ಬಾರಿ ಈ ಥರ ಪ್ರೆಸ್ ಮಾಡ್ಕೊಳ್ಳಿ, ಮತ್ತೆ ಈ ಕಡೆ ತಿರುಗಿಸಿ ಮತ್ತೆ ಇನ್ನೊಂದು ನರಿಗೆಯನ್ನು ಮಾಡ್ಕೊಳ್ಳಿ. ಆವಾಗ ನಾವು ಮಾಡಿರುವಂತಹ ನರಿಗೆ ತುಂಬಾ ಸ್ಟಿಫಾಗಿ ಚೆನ್ನಾಗಿ ಇರುತ್ತೆ. ಇಲ್ಲಿ ನೋಡ್ಬೋದು ನೀವು ನರಿಗೆ ಎಷ್ಟು ನೀಟಾಗಿ ಬಂದಿದೆ ಅಂತ. ಈ ರೀತಿ ಪೂರ್ತಿಯಾಗಿ ನರಿಗೆ ಮಾಡ್ಕೊಂಡಾದ್ಮೇಲೆ ಎರಡೂ ತುದಿಯಲ್ಲಿ ನಾವು ನೀಟಾಗಿ ಈ ಥರ ನರಿಗೆಗಳನ್ನೆಲ್ಲ ಜೋಡಿಸ್ಕೊಂಡು ಒಂದೊಂದು ಪಿನ್ನನ್ನು ಹಾಕಿ ಇಟ್ಕೊಳ್ಬೇಕು. ನೋಡಿ, ಈ ಥರ ನೀಟಾಗಿ ಜೋಡಿಸ್ಕೋಬೇಕು. ಈಗ ಇನ್ನೊಂದು ಕಡೆನೂ ಅದೇ ರೀತಿಯಾಗಿ ಎಲ್ಲ ನರಿಗೆಗಳನ್ನು ಜೋಡಿಸ್ಕೊಂಡು ಒಂದು ಪಿನ್ನನ್ನು ಹಾಕೊಳ್ತಾ ಇದ್ದೀನಿ.
ಇಲ್ಲಿಗೆ ಬ್ಲೌಸ್ ಪೀಸನ್ನು ನೆರಿಗೆ ಮಾಡಿಕೊಂಡು ಹಾಗೆ ಪಿನ್ ಹಾಕಿ ರೆಡಿ ಮಾಡಿ ಇಟ್ಕೊಂಡ್ರೆ ದೇವಿಗೆ ನಾವು ಈಸಿಯಾಗಿ ಸೀರೆಯನ್ನು ಉಡಿಸ್ಬೋದು. ಬೇಕಾದಲ್ಲಿ ಆ ನ್ಯೂಸ್ ಪೇಪರನ್ನು ನಾವು ತೆಗಿಬೋದು, ಇಲ್ಲಾಂದರೆ ನಮಗೆ ನೆರಿಗೆ ಸ್ಟಿಫ್ ಇರಬೇಕು ಅಂತ ಅಂದರೆ ಅದನ್ನು ಅದರೊಳಗೆ ಬಿಡ್ಬೋದು. ಬನ್ನಿ ಇವಾಗ ಇದನ್ನು ಬಳಸ್ಕೊಂಡು ದೇವಿಗೆ ಸೀರೆ ಹೇಗೆ ಉಡ್ಸೋದು ಅಂತ ನೋಡೋಣ. ಇಲ್ಲಿ ನಾನು ಕಳಸಾನ ರೆಡಿ ಮಾಡಿಟ್ಕೊಂಡಿದ್ದೀನಿ. ಒಂದು ಸ್ಟೂಲ್ ಮೇಲೆ ತಟ್ಟೆಯಲ್ಲಿ ಅಕ್ಕಿ ಹಾಕ್ಕೊಂಡು ಅದ್ರ ಮೇಲೆ ವೀಳ್ಯದೆಲೆನ ಇಟ್ಬಿಟ್ಟು ಅದ್ರ ಮೇಲೆ ಕಳಸಾನ ಇಟ್ಕೊಂಡು ರೆಡಿ ಮಾಡಿಟ್ಕೊಂಡಿದ್ದೀನಿ. ಹೀಗೆ ನಾವು ರೆಡಿ ಮಾಡಿಟ್ಕೊಂಡಿರೋ ಬ್ಲೌಸ್ ಪೀಸನ್ನು ಈ ರೀತಿಯಾಗಿ ಹಿಂಬದಿಯಿಂದ ತಗೊಂಡು ಬರಬೇಕು. ಹೀಗೆ ತಗೊಂಡು ಬಂದು ಎಲ್ಲ ನರ್ಗೆಯನ್ನು ಸೇರಿಸಿ ಎಡಗಡೆದು ಮತ್ತು ಬಲಗಡೆ ನರ್ಗೆಗಳನ್ನು ಸೇರಿಸಿ ಮಧ್ಯದಲ್ಲಿ ಒಂದು ಪಿನ್ನನ್ನು ಹಾಕ್ಕೊಳ್ಬೇಕು. ಎಡಭಾಗದ ಮತ್ತು ಬಲಭಾಗದ ನರಿಗೆಗಳು ಎರಡು ಸಮವಾಗಿರೋ ಹಂಗೆ ನೋಡ್ಕೊಳ್ಳಿ ಕೆಳಗಡೆ, ಇಲ್ಲಾಂದರೆ ಅದು ಚೆನ್ನಾಗಿ ಕಾಣಿಸೋದಿಲ್ಲ. ಎರಡು ಸಮವಾಗಿದ್ಮೇಲೆ ನೀಟಾಗಿ ಮಧ್ಯದಲ್ಲಿ ಒಂದು ಪಿನ್ನನ್ನು ಹಾಕೊಳ್ಳಿ. ಪಿನ್ ಕಾಣ್ತಿದೆ ಅಂತ ಯೋಚನೆ ಮಾಡೋದು ಬೇಡ, ಆಮೇಲೆ ಅಲಂಕಾರ ಮಾಡೋದ್ರಿಂದ ಅದು ಮುಚ್ಚಿ ಹೋಗತ್ತೆ. ಈಗ ಮೇಲೆ ಹೇಗೆ ಪಿನ್ ಹಾಕ್ಕೊಂಡ್ವೋ ಅದೇ ರೀತಿ ಕೆಳಗಡೆನೂ ಕೂಡ ಎಡಗಡೆ ಹಾಗೂ ಬಲಗಡೆಯ ನರಿಗೆಗಳನ್ನು ತೆಗೆದುಕೊಂಡು ಮಧ್ಯದಲ್ಲಿ ಒಂದು ಪಿನ್ ಹಾಕೊಳ್ಳೋಣ. ನಂತರ ನರಿಗೆ ಮಾಡಬೇಕಾದ್ರೆ ನಾವು ಎರಡು ತುದಿಗೂ ಎರಡು ಪಿನ್ನನ್ನು ಹಾಕ್ಕೊಂಡಿರ್ತೀವಲ್ಲ, ಆ ಪಿನ್ಗಳನ್ನು ಬಿಚ್ತಾ ಇದ್ದೀನಿ ನೋಡಿ ಇವಾಗ. ನಂತರ ನರಿಗೆಗಳನ್ನು ಎರಡು ಸೈಡ್ ಈ ರೀತಿಯಾಗಿ ಸ್ಪ್ರೆಡ್ ಮಾಡ್ಕೋತಾ ಹೋಗಬೇಕು. ಹಾಗೆ ನರಿಗೆನ ಒಂದ್ಸತಿ ಮೇಲಿಂದ ಕೆಳಗಡೆ ಹೀಗೆ ಈ ರೀತಿಯಾಗಿ ಮಾಡ್ಕೊಳ್ಳಿ, ಆವಾಗ ನೀಟಾಗಿ ಕೂತ್ಕೊಳ್ಳುತ್ತೆ. ಈಗ ದೇವಿಗೆ ಅಲಂಕಾರ ಮಾಡೋ ಸಮಯ. ಮಧ್ಯದಲ್ಲಿ ನಾವು ಪಿನ್ ಹಾಕ್ಕೊಂಡಿದ್ವಲ್ಲ, ಆ ಪಿನ್ನನ್ನು ಮುಚ್ಚೋದಕ್ಕೆ ನಾನು ಈ ಥರ ಜಡೆ ಬಿಲ್ಲೆ ಬರುತ್ತೆ ನೋಡಿ, ಅದನ್ನು ಸಿಕ್ಸ್ಕೋತಾ ಇದ್ದೀನಿ. ಈಗ ಒಂದು ಸರವನ್ನು ತಗೊಂಡು ದೇವಿಗೆ ಅಲಂಕಾರ ಮಾಡ್ಕೋತಾ ಇದ್ದೀನಿ. ಈಗ ಇನ್ನೊಂದು ಬ್ಲೌಸ್ ಪೀಸನ್ನು ತಗೊಂಡು ಈ ಥರ ರೋಲ್ ಮಾಡಿಕೊಂಡು ದೇವಿ ಕೈಯ ಹಾಗೆ ಮಾಡ್ಕೋತಾ ಇದ್ದೀನಿ.
ಈಗ ದೇವಿಗೆ ಬಳೆಗಳನ್ನು ಹಾಕೋಣ. ಮಂಗಳಗೌರಿಗಾದರೆ ಹಸಿರು ಬಳೆಗಳನ್ನು ನಾವು ತೊಡಿಸ್ತೀವಿ, ಅದೇ ಲಕ್ಷ್ಮೀ ದೇವಿಗೆ ಆದರೆ ಕೆಂಪು ಬಳೆಗಳನ್ನು ನಾವು ತೊಡಿಸ್ತೀವಿ. ನಂತರ ದೇವಿಗೆ ಪೂಜೆಯ ಸಮಯದಲ್ಲಿ ಹೂಗಳಿಂದ ಅಲಂಕರಿಸಿದರೆ ಆಯಿತು. ನೋಡಿ, ಎಷ್ಟು ಸುಲಭವಾಗಿ ನಾವು ಒಂದು ಬ್ಲೌಸ್ ಪೀಸ್ ಸಹಾಯದಿಂದ ದೇವಿಗೆ ಸೀರೆಯನ್ನು ಉಡಿಸಬಹುದು. ಬಾರ್ಡರ್ ಇರುವಂತಹ ಬ್ಲೌಸ್ ಪೀಸನ್ನು ಬಳಸಿದರೆ ಇನ್ನೂ ಸುಂದರವಾಗಿ ಕಾಣುತ್ತೆ. Thank you all. Video ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.